ಆತ್ಮೀಯ ಮಾಧ್ಯಮದ ಮಿತ್ರರೇ, ಇವತ್ತು ಬೆಳಗಾವಿ ಜನತೆಗೆ ಒಂದು ಸಂತೋಷದ ಸಂಗತಿ, ಬಹಳ ಹರ್ಷ ಪಡುವಂಥ ಒಂದು ಸಂಗತಿ. ನಾನು ಯಾವಾಗ ಲೋಕಸಭಾ ಚುನಾವಣೆಗೆ ನಿಂತಿದ್ದೆ, ಎಲ್ಲೆಲ್ಲಿ ಕ್ಯಾಂಪೇನ್ ಮಾಡಕ್ಕೆ ಹೋಗ್ತಿದ್ದೆ, ಇಲ್ಲಿ ಅದರಲ್ಲಿ ಮಹಾನಗರದಲ್ಲಂತೂ ಎಲ್ಲ ಇಲ್ಲಿದ್ದಂಥ ಚೇಂಬರ್ ಆಫ್ ಕಾಮರ್ಸು, ಇಂಡಸ್ಟ್ರಿಯಲಿಸ್ಟು ಎಲ್ಲರೂ ಒಂದೇ ಮಾತು ಹೇಳೋರು, ನೋಡ್ರಿ ಶೆಟ್ಟರ್, ನೀವು ಲೋಕಸಭಾ ಸದಸ್ಯರಾದ್ಮೇಲೆ ನೀವು ಮೊಟ್ಟ ಮೊದಲು ಮಾಡೋ ಕೆಲಸ ಅಂತಂದ್ರೆ ಪುಣಾದಿಂದ ವಂದೇ ಭಾರತ ಬೆಳಗಾವಿ ಬರಬೇಕು, ಆಮೇಲೆ ಬೆಳಗಾವದಿಂದ ಬೆಂಗಳೂರಿಗೆ ವಂದೇ ಭಾರತ ಬರಬೇಕು. ಇದು ಬಹಳ ಮುಖ್ಯವಾದಂಥ ಒಂದು ಬೇಡಿಕೆ ನೀಡ್ತಿದ್ರು. ನಾ ಹೇಳಿದ್ದೆ, ನಾನು ಇನ್ನೂ MP ಆಗಿರಲಿಲ್ಲ, ಎಲ್ಲರಿಗೂ ಅಶೂರೆನ್ಸ್ ಕೊಟ್ಟಿದ್ದೆ. ನಾನು ಎಲ್ಲ ರೀತಿ ಶತ ಪ್ರಯತ್ನ ಮಾಡಿ ಎಲ್ಲರ ಸಹಕಾರದೊಂದಿಗೆ ಈ ವಂದೇ ಭಾರತ ಟ್ರೈನನ್ನು ತೊಗೊಂಬರುವಂಥ ಜವಾಬ್ದಾರಿ ನಂದಂತ ಅವತ್ತು ಹೇಳ್ತಿದ್ದೆ. ಅದು ಇವತ್ತು ಈಡೇರಿದಲ್ಲ, ಅದು ನನ್ನ ಖುಷಿ ತಂದದ್ದು. ಯಾಕಂದ್ರೆ ಅದು ಬಹಳಷ್ಟು ಪ್ರಯತ್ನ ಆದಮೇಲೆ, ಯಾಕಂದ್ರೆ ಮೊದಲು ಎಕ್ಸ್ಟೆನ್ಷನ್ ಆಗ್ಬೇಕನ್ನುವಂಥದ್ದು ಈಗ ಹಿರಣ್ಣ ಕಡಾಡಿ ಹೇಳಿದಲ್ಲ, 2023ರಲ್ಲಿ ಶ್ರೀಮತಿ ಮಂಗಳಾ ಅಂಗಡಿಯವರು, ಅವ್ರ ಸಂಸದರು, ಹಿರಣ್ಣ ಕಡಾಡಿ ರಾಜ್ಯಸಭಾ ಸದಸ್ಯರು, 2023ರಲ್ಲಿ ನನ್ನ ಕಡೆ ಎಲ್ಲ ರೆಕಾರ್ಡ್ಸ್ ಅದಾವ, ರೈಲ್ವೆ ಬೋರ್ಡಿನ ರೆಸೊಲ್ಯೂಷನ್ ಆಗಿದೆ, ಡಿಸಿಷನ್ ಆಗಿದೆ, ಆಗಿ ಈ ಟೈಮಿಂಗ್ ಫಿಕ್ಸ್ ಆಗಿ ಒಂದು ಟ್ರಯಲ್ ಆಯಿತು ಧಾರವಾಡದಿಂದ ಎಕ್ಸ್ಟೆನ್ಷನ್. ಆಮೇಲೆ ಮುಂದೆ ಆಗಿದ್ದನ್ನ ಹಾಗೆ ಹೆಲ್ಡಪ್ ಆಗಿಬಿಡ್ತದೆ. ಯಾಕೆ ಏನು ಹಿಂದೆ ಮುಂದೆ ಏನು ಗೊತ್ತಾಗ್ಲಿಲ್ಲ, ಟೆಕ್ನಿಕಲ್ ರೀಸನ್ಸ್. ಆ ರೈಲ್ವೆ ಬೋರ್ಡಿಂದ ಆಗಿದ್ದನ್ನ ಟೆಕ್ನಿಕಲ್ ರೀಸನ್ಸ್ ಹೆಲ್ಡಪ್ ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ. ಅದಕ್ಕಾಗಿ ಅವತ್ತಿನಿಂದ ಚಾಲು ಆಯಿತು. ನಾ ಫಸ್ಟ್ ಟೈಮ್ ಲೋಕಸಭಾ ಸದಸ್ಯರಾದ ಮೇಲೆ ನಾ ಮೊಟ್ಟ ಮೊದಲು ರೈಲ್ವೆ ಮಿನಿಸ್ಟರ್ ಅಶ್ವಿನಿ ಅವ್ರನ್ನ ಭೇಟಿ ಆದಾಗ ಇದರ ಫಸ್ಟ್ ಡಿಮಾಂಡ್ ಇಟ್ಟು ನಾನು. ಆವಾಗ ಬಂದು ಅಶ್ವಿನಿ ಅವ್ರು ಹೇಳಿದ್ರು, ಇಲ್ಲ ಇಮಿಡಿಯೇಟ್ಲಿ ವಿದಿನ್ 3 ಮಂತ್ಸ್ ಪುಣಾದಿಂದ ಬೆಳಗಾವಿಗೆ ವಂದೇ ಭಾರತ್ ತೊಗೊಂಡ್ಬರ್ತೀನಿ ಅಂತ ನಂಗೆ ಪ್ರಾಮಿಸ್ ಮಾಡಿದ್ರು. ಅದ್ರ ಪ್ರಕಾರ ಅವರು ಅಶ್ವಿನಿ ಅವ್ರು ನಡ್ಕೊಂಡ್ರು, ಬಂತದು. ಆಮೇಲೆ ಮುಂದೆ ಇದ್ರ ಬಗ್ಗೆ ಹೇಳಿದಾಗ ಇಲ್ಲ ಸ್ವಲ್ಪ ಟೆಕ್ನಿಕಲ್ ಸಮಸ್ಯೆ ಇದೆ, ಸ್ವಲ್ಪ ದಿವಸ ತಡೀರಿ, ತಕ್ಷಣ ನಾನು ಏನೂ ಹೇಳೋದಿಲ್ಲ ಅಂತಂದ್ರು. ಆದ್ರೆ ನಾನು ಪ್ರಯತ್ನ ಬಿಡಲಿಲ್ಲ, ಪ್ರಯತ್ನ ಮುಂದುವರೆದಿತ್ತು. ಹಾಗೆ ಹಾಗೆ ಮೂರ್ನಾಲ್ಕು ಸಲ ಹೋದ್ವಿ, ಹಿಂಗೆ ನಡೀತಾ ಇತ್ತದು. ಅಲ್ಲಿಂದ ಎಕ್ಸ್ಟೆನ್ಷನ್ ಮಾಡ್ಕೊಂಬರ್ರಿಪ್ಪ, ಈ ಒಂದೇ ಇದು ಬೆಳಗಾವದ್ದು ನಿಪ್ಪಾಣಿದು ಬೆಳಗಾವಿ ಬಂದು ಬೆಳಗಾವಿಯಿಂದ ಧಾರವಾಡಕ್ಕೆ ಹೋದ್ಮೇಲೆ ಧಾರವಾಡದಿಂದ ಬೆಳಗಾವದು ಯಾಕೆ ಬರಬಾರ್ದು ಅನ್ನುವಂಥ ಪ್ರಶ್ನೆಯನ್ನ ಇಟ್ಟೆ ಫಸ್ಟ್ನೇ ಅವ್ರಿಗೆ. ಇಷ್ಟಾದ ಮೇಲೂ ಹಾಗೆಯೇ ನಡೀತಾ ಇತ್ತು. ಕೊನೆಗೆ ಒಂದ್ಸಲ ನಾನು ಫಸ್ಟ್ ಟೈಮ್ MP ಆದ್ಮೇಲೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವ್ರನ್ನ ನಾನು ಯಾವಾಗ ಭೇಟಿಯಾದೆ, ಭೇಟಿಯಾಗಿ ಇದು ಎಕ್ಸ್ಟೆನ್ಷನ್ ಸಲುವಾಗಿ ಅವರಲ್ಲಿ ಒಂದು ಮೆಮೊರಂಡಮ್ ಕೊಟ್ಟೆ. ಕೊಟ್ಟ ಮೇಲೆ ಆ ಪ್ರೊಸೆಸ್ ಚಾಲೂ ಆಯಿತು. ಚಾಲೂ ಆಗಿ ಚಾಲೂ ಆಗಿ ಒಂದ್ಸಲ ಅಶ್ವಿನಿ ಅವ್ರು ಹೇಳಿದ್ರು, ಇಲ್ಲ ಇದು ಎಕ್ಸ್ಟೆನ್ಷನ್ ಬೇಡ ಬೇಡ, ಹೊಸ ಟ್ರೈನ ಕೊಟ್ಟು ಬಿಡ್ತೇನೆ ಅಂತ. ಹಿಂದೆ ಸುರೇಶ್ ಅಂಗಡಿಯವರು ಯಾವ ರೀತಿ ಆ ರಾಣಿ ಚೆನ್ನಮ್ಮ ಟ್ರೈನ್ ಇತ್ತು, ಅಲ್ಲಿ ಹುಬ್ಳಿಯವ್ರಿಗೆ ಇಲ್ಲಿ ಬೆಳಗಾವಿಗೆ ಗದ್ದಲ ಟೈಮಿಂಗ್ ಸಲುವಾಗಿ ಅದು ಬೇಡ ಬೇಡ ಅಂತೇಳಿ ಸುರೇಶ್ ಅಂಗಡಿಯವರು ರೈಲ್ವೆ ಮಿನಿಸ್ಟರ್ ಇದ್ರು. ಅವಾಗ ಏನ್ ಮಾಡಿದ್ರು, ಡೈರೆಕ್ಟ್ ಬೆಳಗಾವಿಯಿಂದ ಬೆಂಗಳೂರಿಗೆ ಹೊಸ ಟ್ರೈನ ಮಾಡಿಬಿಟ್ರು. ಇವತ್ತು ಅಂಗಡಿ ಟ್ರೈನ್ ಅಂತಾರೆ ಅದಕ್ಕೆ. ಹೀಗಾಗಿ ಆ ರೀತಿಯಾದಂಥದ್ದು ಇವತ್ತು ಹೊಸ ಟ್ರೈನು, ಇವತ್ತು ನಾವೇನು ಎಕ್ಸ್ಟೆನ್ಷನ್ ಕೇಳಿದ್ವಿ, ಇವತ್ತು ಹೊಸ ಟ್ರೈನ ಇವತ್ತು ಬರ್ತಾ ಇದೆ. ಬಹಳ ಸಂತೋಷ ಸಂಗತಿ. ಮತ್ತು ಇನ್ನು ಅದು ಇಷ್ಟೆಲ್ಲ ಆದ್ಮೇಲೆ ಮತ್ತೊಂದು ಸಲ ಅಶ್ವಿನಿ ಬೆಟ್ಟದಾಗ ಇಲ್ಲ ಸ್ವಲ್ಪ ಕೋಚ್ ರೆಡಿ ಆಗಾಗತ್ತೆ ಅಂತಂದ್ರು. ಆಮೇಲೆ ಕೋಚ್ ರೆಡಿ ಆದರು, ಇಲ್ಲ ಪ್ರಧಾನಮಂತ್ರಿಗಳ ಒಂದು ಟೈಮ್ ಕೊಡಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಆಮೇಲೆ ನಾನು ಮೊನ್ನೆ ಬಹುಶಃ ಕಳೆದ ವಾರ ಸೆಷನ್ ಚಾಲೂ ಆಯಿತು, 4ನೇ ತಾರೀಕಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಭೇಟಿಯಾಗಿ ಬೆಳಗಾವಿ ಬಾರ್ ಅಸೋಸಿಯೇಷನ್ 150 ವರ್ಷದ ಕಾರ್ಯಕ್ರಮ ಬರಬೇಕಂತ ಇನ್ವೈಟ್ ಮಾಡಿದೆ. ಅದರ ಜೊತೆಗೆ ವಂದೇ ಭಾರತ 3 ತಿಂಗಳಿಂದ ರೆಡಿ ಅದ, ಅದಕ್ಕೆ ದಯವಿಟ್ಟು ನೀವು ಡೈರೆಕ್ಷನ್ ಕೊಡಿ, ಡೈರೆಕ್ಷನ್ ಕೊಟ್ಟು ಅದಕ್ಕೆ ಹಸಿರು ನಿಶಾನೆ ಕೊಟ್ಟರೆ ಭಾಳ ಒಳ್ಳೇದಾಗುತ್ತಪ್ಪ, ಬೆಳಗಾವಿ ಜನ ಭಾಳ ನಿರೀಕ್ಷೆಯಲ್ಲಿ ಇದ್ದಾರೆ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದೆ. ಅವ್ರ ಮನಸ್ಸಿಗೆಲ್ಲ ಹತ್ತು ಕಾಣಿಸ್ತೈತಿ, ಅವತ್ತು ರಾತ್ರಿನ ಡೈರೆಕ್ಷನ್ ಕೊಟ್ಟರು ಕಾಣಿಸ್ತದೆ. ಬೆಳಗ್ಗೆ ನಂಗೆ ಸಿಹಿ ಸುದ್ದಿ ಬಂತು. ಮಾನ್ಯ ವಿ ಸೋಮಣ್ಣವ್ರು ಬಂದು ನನಗೆ ಹೇಳಿದ್ರು ಅಲ್ಲಿ ಪಾರ್ಲಿಮೆಂಟಲ್ಲಿ, ಶೆಟ್ರ ನೀವಿಷ್ಟು ಪ್ರಯತ್ನ ಮಾಡಿದ್ರಲ್ಲ, ಇವತ್ತು 10ನೇ ತಾರೀಕಿಗೆ ಮೋದಿಯವರು ಬೆಂಗಳೂರಿಂದ ಚಾಲನೆ ಕೊಡ್ತಾರೆ ಅನ್ನುವಂಥ ಮಾತನ್ನು ಹೇಳಿದ್ರು. ಆವಾಗ ನಮ್ಗೆ ಸಮಾಧಾನ ಆಯಿತು. ಆದ್ರೆ ಒಂದು ನಾನು ಹೇಳ್ತೀನಿ, ಇದಕ್ಕೆಲ್ಲ ಅದಕ್ಕೆ ನರೇಂದ್ರ ಮೋದಿಯವರು ಇವತ್ತು ಪ್ರಧಾನಮಂತ್ರಿ ಆದ್ಮೇಲೆ ಇಡೀ ದೇಶದಲ್ಲಿ ಬದಲಾವಣೆ ಬಂದಿದೆ. ನೋಡ್ರಿ, ಭಾರತ ಆರ್ಥಿಕ ಅಭಿವೃದ್ಧಿಯಲ್ಲಿ 10ನೇ ಸ್ಥಾನದಲ್ಲಿ ಇತ್ತು ಅವ್ರು ಪ್ರಧಾನಮಂತ್ರಿ ಆದಾಗ, ಇವತ್ತು 4ನೇ ಸ್ಥಾನಕ್ಕೆ ಬಂದದೆ. ಇನ್ನು ಕೆಲವು ವರ್ಷಗಳಲ್ಲಿ 3ನೇ ಸ್ಥಾನಕ್ಕೆ ಬರ್ತದೆ, 3ನೇ ಸ್ಥಾನ.
ಮೋದಿಯವರ ಗುರಿ ಆದಷ್ಟು ಬೇಗನೆ ವಿಕಸಿತ ಭಾರತ 2047 ಮೊದಲನೇ ಸ್ಥಾನದಲ್ಲಿ ಭಾರತ ದೇಶ ಇರಬೇಕನ್ನುವಂಥ ಅವರ ಒಂದು ಕನಸು, ಅದು ಹಾಗೇ ಆಗ್ತದೆ ಅನ್ನುವಂಥ ವಿಶ್ವಾಸ ಮೋದಿಯವರ ನಾಯಕತ್ವದಲ್ಲಿ ಬಂದದ್ದು. ಅದಕ್ಕಾಗಿ ಇವತ್ತೇನು ಹೊಸದಾದಂಥ ವಾತಾವರಣ, ನಾನು ಅವ್ರ ಬೆಟ್ಟದಾಗ ಹೇಳಿದೆ ನೋಡಿ, ಇಡೀ ದೇಶದಲ್ಲಿ ಜನ ಈ ವಂದೇ ಭಾರತ ಎಲ್ಲ ಕಡೆ ಬಹಳಷ್ಟು ಜನಪ್ರಿಯ ಆಗ್ತಾ ಇದೆ. ಬಹಳ ಜನರು ಇವತ್ತು ವಂದೇ ಭಾರತದಲ್ಲಿ ಪ್ರವಾಸ ಮಾಡಬೇಕಂತಿದ್ದಾರೆ. ಇದೊಂದು ಅತ್ಯಂತ ಜನಪ್ರಿಯವಾದಂಥದ್ದು. ಅದಕ್ಕೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಇನ್ನೂ ಹೆಚ್ಚಿನ ರೀತಿಯ ಅವಕಾಶ ಕೊಡಿ ಅನ್ನುವಂಥ ಮಾತನ್ನ ಆ ಸಂದರ್ಭದಲ್ಲಿ ನಾನು ಹೇಳಿದೆ. ಅದ್ರ ತಕ್ಕಂತೆ ಇವತ್ತು ಈ ಒಂದು ಬದಲಾದ ವಾತಾವರಣ. ಮತ್ತು ನಾನು ಹೇಳ್ತೀನಿ, ಇದಕ್ಕಾಗಿ ನಮ್ಮೆಲ್ಲ ಒತ್ತಡ ಇವತ್ತೆಲ್ಲ ನಮ್ಮ ಜನಪ್ರತಿನಿಧಿಗಳು, ಇಲ್ಲಿದ್ದಂಥ ಶಾಸಕರು ಅಭಯ ಪಾಟೀಲ್ ಇರ್ಬೋದು, ನಮ್ಮ ಜಾರಕಿಹೊಳಿ ಬ್ರದರ್ಸ್ ಇರ್ಬೋದು, ಈರಣ್ಣ ಕಡಾಡಿ ಇರ್ಬೋದು, ನಮ್ಮ ಮಾಜಿ ಶಾಸಕರು ಸಂಜಯ್ ಪಾಟೀಲ್ ಇರ್ಬೋದು, ಬೆನಕೆ ಅವರು ಇರ್ಬೋದು, ಮತ್ತು ಈ ಭಾಗದ ಎಲ್ಲರೂ ಸಹಿತ ಜನಪ್ರತಿನಿಧಿಗಳು ಅಷ್ಟೇ ಅಲ್ಲ, ನಮ್ಮ ಕೇಂದ್ರದ ಸಚಿವರಾದ ಪ್ರಹ್ಲಾದ್ ಜೋಶಿಯವರು ಸಹಿತ ಬೇರೆ ಬೇರೆ ಹಂತದಲ್ಲಿ ಪ್ರಯತ್ನ ಮಾಡುವಾಗ ಎಲ್ಲ ಕಡೆ GM ಜೊತೆ ಸಭೆ ಮಾಡಿ, ಎಲ್ಲರ ಜೊತೆ ಸಹಕಾರ ಮಾಡಿ, ಅವರು ಸಹಕಾರ ಕೊಟ್ಟಿದ್ರಿಂದ ಮತ್ತು ಇಡೀ ಒಂದು ಬೆಳಗಾವಿಯ ಜನತೆ ಆಸೆಗಳ ಒತ್ತಡ ಇದೆಯಲ್ಲ, ಜನ ಧ್ವನಿ ಅಂತಾರಲ್ಲ, ಜನರ ಮನಸ್ಸಿನಲ್ಲಿ ಇದ್ದದ್ದು ಅದು ಆ ಒಂದು ಬೆಳಗಾವಿ ಜನರ ಒಂದು.